ಹಾಯ್ ಫ್ರೆಂಡ್, Shobha ಕಿಚನ್ಗೆ ಸ್ವಾಗತ. ಬರ್ರಿ, ಇವತ್ತು ನಾನು ಸ್ಟೈಲ್ನ ಚುರುಮುರಿ ಚಿವ್ಡಾ ಹೆಂಗೆ ಮಾಡೋದಂತ ನೋಡೋಣ. ಈ ರೀತಿ ಚಿವ್ಡಾ ಮಾಡಿದ್ರೆ ಎಷ್ಟು ದಿನ ಇಟ್ಟರು ಕ್ರಿಸ್ಪಿಯಾಗೇ ಇರ್ತಾವೆ ನೋಡ್ರಿ. ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಚುರುಮುರಿ ಅಥವಾ ಮಂಡಕ್ಕಿ, ಕರಿಬೇವು, ಎಣ್ಣೆ, ಸಕ್ಕರೆ ಪುಡಿ, ಉಪ್ಪು, ಅಚ್ಕಾರದ ಪುಡಿ, ಜಜ್ಜಿರೋ ಬೆಳ್ಳುಳ್ಳಿ, ಧನಿಯಾ, ಇಂಗು, ಗರಂ ಮಸಾಲ. ಇವಾಗ ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಚುರುಮುರಿ ಹಾಕಿ ಕರಿತಾ ಇದ್ದೀನಿ. ಇದು ಕರಿಲಾಕ ಎಣ್ಣೆ ಜಾಸ್ತಿ ಬೇಕಾಗುವುದಿಲ್ಲ, ಇಷ್ಟಾದ್ರೆ ಸಾಕ್ರಿ. ಇವಾಗ ಬೇರೆ ಪಾತ್ರೆಗೆ ತೆಗಿತಾ ಇದ್ದೀನಿ ಚುರುಮುರಿನ. ಇವಾಗ ಹಸಿ ಶೇಂಗಾ ಕರಿಬೇಕು. ಇದು ಪೂರ್ತಿ ಫ್ರೈ ಆಗಬೇಕು. ಇಷ್ಟು ಫ್ರೈ ಆದರೆ ಸಾಕ್ರಿ. ಇವಾಗ ಇದನ್ನು ಕರಿದಿರುವಂಥ ಚುರುಮುರಿಗೆ ಹಾಕೋಣ. ಇವಾಗ ಹುರಿಗಡಲೆ ಅಥವಾ ಪುಟಾಣಿ ಅಂತ ಏನು ಹೇಳ್ತೀವಲ್ಲ, ಅದನ್ನು ಕರ್ಕೋಬೇಕು. ಇವಾಗ ಇದು ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಹುರಿಗಡ್ಲೆನು ಎಣ್ಣೆಯಲ್ಲಿ ಫ್ರೈ ಮಾಡಿದಂಥ ಚುರುಮುರಿ ಮೇಲೆ ಹಾಕ್ತಾಯಿದ್ದೀನಿ. ಇವಾಗ ಕರಿಬೇವು ಹಾಕ್ತಿದ್ದೀನಿ. ಕರಿಬೇವನ್ನು ಚುರುಮುರಿ ಮೇಲೇ ಹಾಕ್ತಿದ್ದೀನಿ. ಇವಾಗ ಜಜ್ಜಿರುವಂಥ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ನಿಮಗೆ ಬೇಡಂತಂದ್ರೆ ಆಪ್ಷನಲ್ ರೀ, ಇದೇನು ಹಾಕದೇ ಇದ್ದರೂ ನಡೀತದೆ ನೋಡಿರಿ. ಇಷ್ಟು ಬೆಳ್ಳುಳ್ಳಿ ಫ್ರೈ ಆದರೆ ಸಾಕು. ಇವಾಗ ಇದಕ್ಕೇನೆ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, 3/4 ಚಮಚ ಅಚ್ಚ ಖಾರದ ಪುಡಿ, ಸಕ್ಕರೆ ಪೌಡ್ರ್ ಆಪ್ಷನಲ್ ರೀ, ನೀವು ಬೇಕಂದ್ರೆ ಹಾಕ್ಬೋದು, ಬೇಡ ಅಂದ್ರೆ ಬೇಡ. ನಾನಿಲ್ಲಿ ಅರ್ಧ ಟೀ ಸ್ಪೂನ್ ಸಕ್ಕರೆ ಪೌಡ್ರ್ ಹಾಕ್ತಿದ್ದೀನಿ. ಹಿಂಗು ಮಾತ್ರ ಹಾಕ್ಲೇಬೇಕು ನೋಡ್ರಿ. 1/4 ಚಮಚ ಧನಿಯಾ ಪುಡಿ, 1/4 ಚಮಚ ಗರಂ ಮಸಾಲ. ಸ್ಪೈಸಸ್ ಅಂತೂ ನಿಮ್ಗೆ ಏನಾರು ಎಕ್ಸ್ಟ್ರಾ ಬೇಕಂದ್ರೆ ಇನ್ನೂ ಹಾಕೋಬೋದು ರೀ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಿಂಗೆ ನೀವು ಮನ್ಯಾಗ ಮಾಡಿ ನೋಡ್ರಿ, ಎಲ್ಲರೂ ಎಷ್ಟು ಲೈಕ್ ಮಾಡ್ತಾರೆ. ನಿಮ್ಗೇನಾರ ಚಲೋ ಅನ್ನಿಸ್ತಂದ್ರೆ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಸಾಯಂಕಾಲ ಸ್ನ್ಯಾಕ್ಸ್ ಟೈಮಿಗೆ ಭಾಳ ಚಲೋ ಅನ್ನಿಸ್ತೈತೆ ನೋಡ್ರಿ. ಇಷ್ಟು ನೋಡ್ರಿ, ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡ್ರಿ. ಇವಾಗ ನನ್ನ ಸ್ಟೈಲ್ ಒಳಗೆ ಚೂಡ ರೆಡಿ ಆಗೈತೆ ನೋಡ್ರಿ. ನಿಮಗೇನಾರ ಚಲೋ ಅನ್ನಿಸ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ.